ಬಿಜಾಪುರದಲ್ಲಿ ಗುಂಪು ಘರ್ಷಣೆ ಪ್ರಕರಣ, ಬಿಜೆಪಿ ಮುಖಂಡ ಬಸನಗೌಡ ಪಾಟೀಲ್ ಯತ್ನಾಳ್ ಬಂಧನ. ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಅರೆಸ್ಟ್. ಮೋದಿ ಸರ್ಕಾರಕ್ಕೆ ಶುರುವಾಯಿತು ಆರಂಭ ವಿಘ್ನ. ಸಂಪುಟ ರಚನೆ ಕುರಿತು ಪಕ್ಷದಲ್ಲಿ ಅಸಮಾಧಾನ. ಬಜೆಟ್ ಮಂಡನೆಗೂ ಮುನ್ನವೇ ಸಂಪುಟ ಪುನರ್ರಚನೆ ಸಾಧ್ಯತೆ. ಶರೀಫ್ ತಾಯಿಗೆ ಮೋದಿ ಉಡುಗೊರೆ, ಶಾಲು ಗಿಫ್ಟ್ ಮಾಡಿದ ಭಾರತದ ಪ್ರಧಾನಿ. ಪಾಕ್ ಪುತ್ರಿಯಿಂದ ಟ್ವಿಟರ್ನಲ್ಲಿ ಮೋದಿಗೆ ಧನ್ಯವಾದ. ಒತ್ತಾಯಕ್ಕೆ ಮಣಿದ ಅನಂತ ಗೀತೆ, ಅಧಿಕಾರ ಸ್ವೀಕರಿಸಲು ಒಪ್ಪಿಗೆ. ಕೆಲವೇ ಕ್ಷಣಗಳಲ್ಲಿ ಅಧಿಕಾರ ಸ್ವೀಕಾರ ಸಾಧ್ಯತೆ. ಅನ್ಯಜಾತಿ ಹುಡುಗನ ಜೊತೆ ಮದುವೆ, ಆಸ್ತಿಯಲ್ಲಿ ಪಾಲು ಕೇಳಿದ ನೆಪದಲ್ಲಿ ಮಗಳ ಹತ್ಯೆ. ಹಾವೇರಿಯಲ್ಲಿ ನಡೆಯಿತ ಮರ್ಯಾದಾ ಹತ್ಯೆ.